Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಫೋರ್ತ್ ಡೇ ಕ್ಲಾಸ್ಗೆ ಹೋಗ್ತಾ ಇರೋ ವಿಡಿಯೋ, ಓಕೆನಾ? ಮನೇಲೇ ಒಂದು ಬಾಕ್ಸ್ ಫೋಲ್ಡಿಂಗ್ ಮಾಡಿಕೊಂಡು ತೊಗೊಂಡು ಬನ್ನಿ ಸ್ಯಾರಿನ ಅಂತ ಹೇಳಿದರು. ಅದು ಹೋಮ್ವರ್ಕ್ ನಮಗೆ. ಅದನ್ನು ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಬ್ಯಾಗ್ಸ್ಗೆ ಏನೇನು ಬೇಕು ಅದೆಲ್ಲ ಹಾಕ್ಕೊಂಡು. ಆ್ಯಂಡ್ ಆ ಮೊನ್ನೆ ನಾವು ಅಲ್ಲಿ ವೇರ್ ಮಾಡಿ, ಅಂದರೆ ಸಾರಿ ವೇರಲ್ಲ, ಬಾಕ್ಸ್ ಫೋಲ್ಡಿಂಗ್ ಮಾಡಿಟ್ಟು ಬಂದಿದ್ವಲ್ಲ ಸ್ಯಾರಿ, ಅದಕ್ಕೆ ಸ್ಕರ್ಟ್ ಮತ್ತು ಬ್ಲೌಸ್ ತೊಗೊಂಡು ಬನ್ನಿ ಅಂತ ಹೇಳಿದರು. Because ಇವತ್ತು ಸ್ಯಾರಿ ವೇರಿಂಗ್ ಡೇ ಕ್ಲಾಸಸ್ ಇತ್ತು. ಇವತ್ತು ಕ್ಲಾಸ್ ಪೂರ್ತಿ ಅದೇ ಇರುತ್ತೆ ಅಂತ ಹೇಳಿದರು. ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಯಾರೀಸ್ನ ವೇರ್ ಮಾಡೋದು ಹೇಳ್ಕೊಡ್ತೀನಿ ಅಂತ ಹೇಳಿ, ಅದರಿಂದ ನಾವು ಸ್ಕರ್ಟ್ ಮತ್ತು ಬ್ಲೌಸ್ ತೊಗೊಂಡೋಗ್ಬೇಕಾಗಿತ್ತು, ಓಕೆನಾ? ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನಾನು ರೆಡಿಯಾಗಿ ಬ್ಯಾಗ್ ವಾಶ್ ಮಾಡಿದೆ. ಸೊ ಒಂದೊಂದು ಒಂದೊಂದು ಕಡೆ ಇಟ್ಟೋಗಿದ್ರು ಮಕ್ಕಳು ನನ್ನ ಬ್ಯಾಗೆಲ್ಲ ಇದ್ದಿದ್ದ ಐಟಮ್ಸ್ನೆಲ್ಲ. ಅದನ್ನೆಲ್ಲ ಹುಡುಕಿ ಒಂದೊಂದು ಕಡೆಗೆ ಆ ಬ್ಯಾಗ್ಗೆ ಹಾಕೋತಾ ಇದ್ದೆ. ಮೇಯ್ನಾಗಿ ಬೇಕಾಗಿರೋದು ಮಾತ್ರ ಫಸ್ಟ್ ಹಾಕ್ಕೊಂಡೆ, because ಅದು ಇಲ್ಲದೆ ಹೋಗೋಕ್ಕಾಗಲ್ಲ. ಬುಕ್ಸು, ಬ್ಲೌಸು ಮತ್ತು ಸ್ಕರ್ಟ್, ಅದಷ್ಟು ಮೂರು ಮೇಯ್ನಾಗಿ ಬೇಕೇ ಬೇಕು. ಬಿಕ್ ಬುಕ್ಸ್ ಬಂದರೂ ನಮಗೆ ಥಿಯರಿ ಕ್ಲಾಸ್ ಮಾಡಿದ್ರೆ ಅಲ್ಲಿ ಬರೆಸ್ತಾರಲ್ಲ, ಓಕೆನಾ? ಅದನ್ನೆಲ್ಲ ಬರ್ಕೋಬೇಕಲ್ಲ, ಅದಕ್ಕೆ ಸಲುವಾಗಿ ಅದು ಮೇಯ್ನಾಗಿ ಬೇಕೇ ಬೇಕು. ಎಲ್ಲನೂ ಹಾಕ್ಕೊಂಡು ವಾಚ್ ಹಾಕ್ಕೊಂಡು ಹೊರಟೆ. ಈ ವಾಚ್ ಎಷ್ಟು ಕಟ್ಟಾಗಿದೆ ಅಂದರೆ ಗೈಸ್, ಇನ್ನೊಂದು ಟೂ ತ್ರೀ ಡೇಸು ಬರಲ್ಲ ಆ ವಾಚು, ಕಟ್ಟಾಗ್ಬಿಡ್ತಾ ಇದೆ ಅಷ್ಟೊಂದು. ಬೇರೆ ಇದೆ ಹಾಕೋಬೋದು, ಬಟ್ ನನಗೆ ಆ ವಾಚೇ ಕಂಫರ್ಟಬಲು. ಅದು ಎಷ್ಟು ಯೂಸ್ ಮಾಡಿದ್ದೀನಿ ಅಂದರೆ ಆ ವಾಚನ್ನ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಸುಮ್ಮನೆ ರೀ ಎಷ್ಟು ಯೂಸ್ ಮಾಡಿದ್ದೀನಿ ಅಂತ ಹೇಳಿ. ಆದರೂ ನನಗೆ ಆ ವಾಚ್ ಮೇಲೆ ಲವ್ ಏನೋ ಒಂಥರ, ಬಿಡೋಕ್ಕಾಗಲ್ಲ. ಬೇರೆ ವಾಚ್ ಹಾಕೊಳ್ಳೋಕ್ಕೂ ಮನಸ್ಸು ಬರಲ್ಲ. ಹಾಕೋತೀನಿ ಒಂದೊಂದು ದಿನ, ಬಟ್ ಡೈಲಿ ಯೂಸ್ಗೆ ನನಗೆ ಅದೇ ಕಂಫರ್ಟಬಲ್. ಸೊ ರೆಡಿಯಾಗಿ ಹೊರಟೆ. ಮನೆಯಿಂದ ಆಚೆ ಬಂದರೆ ಸಿಕ್ಕಾಪಟ್ಟೆ ಬಿಸಿಲು ಗೈಸ್. ಈ ಸೂರ್ಯ ಯಾಕೆ ಹಿಂಗೆ ಕಣ್ಣು ಹೊಡಿತವನೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಲ್ವಾ? ಸರಿ ಆಯ್ತು ಅಂತೇಳಿ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ಕೊಂಡ್ರೆ ಹತ್ತು ನಿಮಿಷ ಆದರೂ ಬಸ್ಸೇ ಇಲ್ಲ, ಓಕೆನಾ? ಕಾದು ಕಾದು ಲೇಟೇ ಆಗೋಯ್ತೀನೋ ಅಂತ ಅಂದ್ಕೊಂಡೆ. Because ನಿನ್ನೆ ಏನಾಗಿತ್ತು ಅಂತಂದರೆ, ಎರಡು ಸಿಗ್ನಲಲ್ಲಿ ಸಿಗಾಕೊಂಡು ಹೋದಾಗಲೇ ಲೆವೆನ್ ಫಾರ್ಟಿ ಆಗಿಬಿಟ್ಟಿತ್ತು. ಸಿಗ್ನಲ್ ಬಿದ್ದುಬಿಟ್ರೆ ಆ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇವತ್ತು ಅದೇ ಥರ ಆಗ್ಬಿಡುತ್ತೇನೋ ಅಂತ ವೆಯ್ಟ್ ಮಾಡಿ ಕೊನೆಗೂ ಬಸ್ ಬಂತು, ಹೋದೆ. ಒಂದು ಬಸ್ಸಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ. ನೆಕ್ಸ್ಟ್ ಬಸ್ ಹತ್ತಿದಾಗ ನೋಡಿ ಜಾಗನೇ ಇರಲಿಲ್ಲ, ಫುಲ್ಲು ಜನ ಇದ್ದರು. ಸ್ಟ್ಯಾಂಡಿಂಗಲ್ಲೇ ಹೋಗಬೇಕಾಯಿತು. ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಸ್ಟ್ಯಾಂಡಿಂಗಲ್ಲೇ ಹೋದ್ವಿ. ಸೊ ಹೇಳಿದ್ನಲ್ಲ ಸ್ಯಾರಿ ವೇರಿಂಗ್ ಕ್ಲಾಸ್ ಇರುತ್ತೆ ಅಂತ ಹೇಳಿ, ಮ್ಯಾಮ್ ಎಲ್ಲನೂ ಹೇಳ್ಕೊಡ್ತಾಯಿದ್ರು. ನಮ್ಮ ಫೋಲ್ಡ್ ಮಾಡಿ ಇಟ್ಟು ಬಂದಿದ್ವಲ್ಲ, ಬಾಕ್ಸ್ ಫೋಲ್ಡ್ ಮಾಡಿ ಅದೇ ಸ್ಯಾರೀಲಿ ಹೇಳ್ಕೊಡ್ತಾಯಿದ್ರು. Because pins ಎಲ್ಲ ಅದರಲ್ಲೇ ಇತ್ತು, ಓಪನ್ ಮಾಡಿಸಿರ್ಲಿಲ್ಲ ಮ್ಯಾಮ್. ಹೇಗೆ ಸ್ಟೆಪ್ ಬೈ ಸ್ಟೆಪ್ ಕೂರಿಸ್ಬೇಕು ಅಂತೆಲ್ಲ ಹೇಳ್ಕೊಟ್ರು. ಮತ್ತು ನಾವು ಎಲ್ಲ ಪಾರ್ಟ್ನರ್ಸ್ ಎಲ್ಲ ಒಬ್ರಿಗೊಬ್ರು ವೇರ್ ಮಾಡಿ ಆದಮೇಲೆ ಫೋಟೋಸು ವೀಡಿಯೋಸು ಎಲ್ಲ ತೊಗೊಂಡ್ವಿ. ಯಾವ್ಯಾವ ಸ್ಟೈಲ್ ಹೇಳ್ಕೊಟ್ರು ಅಂದರೆ ಬೆಂಗಾಲಿ ಸ್ಟೈಲ್ ಹೇಳ್ಕೊಟ್ರು, ಮತ್ತು ಇದು ಮಾಮೂಲಿ ನಾರ್ಮಲ್ ಸ್ಯಾರಿ, ಮತ್ತು ಈ ರಾಣಿಗೆ ವೇರ್ ಮಾಡಿಸ್ತಾರಲ್ಲ, ಅದೇ ಕ್ವೀನ್ ರಾಣಿದಿರು ವೇರ್ ಮಾಡ್ತಾರಲ್ಲ ಆ ಥರದ್ದೊಂದು ಸ್ಯಾರಿ. ಒಟ್ಟು ಮೂರು ಸ್ಟೈಲ್ ಹೇಳ್ಕೊಟ್ರು. ಇದು ಮಾಮೂಲಿ ವೇರ್ ಮಾಡ್ತೀವಿ, ಬಟ್ ಮದುವೆ ಹುಡುಗಿಗೆಲ್ಲ ಹೇಗೆ ಪಿನ್ಸ್ ಮಾಡಬೇಕು, ಅಲ್ಲೆಲ್ಲ ಹೇಗೆ ಸ್ಟೆಪ್ ಸ್ಟೆಪ್ಸ್ ಬರಬೇಕು ಅನ್ನೋದೆಲ್ಲ ಹೇಳ್ಕೊಟ್ರು. ಎಷ್ಟು ನೆರಿಗೆ ಬರಬೇಕು, ಎಷ್ಟು ಫೋಲ್ಡಿಂಗ್ಸ್ ಬರಬೇಕು, ಎಲ್ಲಿ ನೆರಿಗೆಗೆ ಎಷ್ಟು ಫೋಲ್ಡಿಂಗ್ಸ್ ಬರಬೇಕು ಅನ್ನೋದೆಲ್ಲ ಹೇಗೆ ನೋಡ್ಕೊಂಡು ಬನ್ನಿ. ಇದನ್ನು ನಾವು ಹೇಗೆ ಮಾಡಿದ್ದೀವಿ ಅಂತ ಹೇಳಿ.
ಏನು ರ್ಯಾಂಪ್ ವಾಕ್ನ. ಇಷ್ಟು ಜನ ಗೈಸ್ ನಮ್ಮ ಒಂದು ಬ್ಯಾಚಲ್ಲಿ ಇರೋದು, ಓಕೆನಾ? ಅದಾದಮೇಲೆ ಫೋಟೋಸ್, ವೀಡಿಯೋಸ್ ಎಲ್ಲ ಆಯಿತು. ನೋಡಿ, ನಾನು three types of sarees, three types of different ಟೈಪ್ಸಲ್ಲಿ sari wear ಮಾಡಿದ್ನಲ್ಲ, ಅದರದ್ದೆಲ್ಲ ಫೋಟೋ ತೊಗೊಂಡಿರೋದು. ಇದು ಬೆಂಗಾಲಿ, ಮತ್ತು ಇದು ಬಂದು ನೆಕ್ಸ್ಟು ಇದು ರಾಣಿದು. ಡಿಫ್ರೆಂಟ್ ಇದೆ, ಸ್ವಲ್ಪ ಸಿಮಿಲರ್ ಇದೆ, ಬಟ್ ಸ್ವಲ್ಪ ಡಿಫ್ರೆಂಟ್ ಇದೆ, ಓಕೆನಾ? ನಿಮ್ಗೆ ಎರಡು ಸೇಮ್ ಅಂತ ಅನ್ನಿಸ್ಬೋದು. ಅದಾದಮೇಲೆ ನನ್ನ ಪಾರ್ಟ್ನರ್ ಇವರು, ಓಕೆನಾ? ಅವ್ರ ಪಾರ್ಟ್ನರ್ ನಾನು. ಇಬ್ಬರು ಸ್ನ್ಯಾಪ್ ಹಾಕ್ಬಿಟ್ಟು ಒಂದು ಅಲ್ಲಿಂದ ಹೊರಟ್ವಿ. ಇಷ್ಟೇ ಇವತ್ತಿಂದು ಕ್ಲಾಸ್. ಇಷ್ಟೇ ಅಂದರೆ ಅಷ್ಟು ಆಗಿದೆ. ಎಲ್ಲನೂ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, because ಅದು ಸ್ಯಾರಿ ವೇರಿಂಗ್ ಕ್ಲಾಸ್. ಅದರಿಂದ ಅಷ್ಟೇ ವೀಡಿಯೋ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ.